ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಆರ್ಮಿ ಅಗ್ನಿವೀರ ರ್ಯಾಲಿ ಬೆಳಗಾವಿ ಜಿಲ್ಲೆಯ ಇರ್ತಕ್ಕಂಥ ಎ ಆರ್ ಒ ಕಡೆಯಿಂದ ಆರ್ಮಿ ರ್ಯಾಲಿ ಓಪನ್ ಆಗಿದೆ. ಇವಾಗ ನಿಮಗೆ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ಸಾರಿ ಹದಿನೇಳರಿಂದ ಇಪ್ಪತ್ತೇಳು ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಪುರುಷ ಮತ್ತು ಮಹಿಳೆಯರಿಗೆ ಹುದ್ದೆಗೆ ಅಪ್ಲೈ ಮಾಡ್ಬೋದಾಗಿದೆ. ಹೈಟು ಒನ್ ಸಿಕ್ಸ್ಟಿ ಫೈವ್ನ ಸ್ಟಾರ್ಟ್ ಆಗುತ್ತೆ. ಇದು ಬೆಳಗಾವಿಯ ಆರ್ಮಿ ರ್ಯಾಲಿ ಆಗಿದೆ. ಆರ್ಮಿ ಅಗ್ನಿ ರ್ಯಾಲಿ ನೇಮಕಾತಿ ಆಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ಇವಾಗ ಸ್ಟಾರ್ಟ್ ಆಗಿದೆ. ಹಾಗೆ ಬೆಂಗಳೂರು, ಮಂಗಳೂರು ಕೂಡ ಇಲ್ಲಿ ಚಾಲು ಆಗಿದೆ. ಇವಾಗ ಬೆಂಗಳೂರು ಡಿಸ್ಟಿಕ್ದು ಸ್ಟಾರ್ಟ್ ಆಗಿದೆ. ಅರ್ಜಿ ಕೂಡ ಹಾಕಿದ್ದೇನೆ ಇವತ್ತು ನಾನೊಂದು, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ನಿಮಗೆ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಅಪ್ಲೈ ಮಾಡೋದು, ಫಿಸಿಕಲ್ಲು, ಮೆಡಿಕಲ್ಲು, ಹೈಟು ಎಲ್ಲವನ್ನು ಕ್ಲಿಯರಾಗಿ ಹೇಳ್ತೀನಿ. ಹಾಗೂ ಅಪ್ಲೈ ಮಾಡೋದು ಹೇಗಂತ ಕೂಡ ಹೇಳ್ತೀನಿ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರ್ತವೆ, ಹಾಗೆ ಜಾಬ್ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ಆರ್ಮಿದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ನೀವು ಇಲ್ಲಿರ್ತಕ್ಕಂಥ ನೋಡ್ಬೋದು, ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇವಾಗ ಬೆಳಗಾವಿ ಜಿಲ್ಲೆಯ ಆರ್ಮಿ ರ್ಯಾಲಿ ಓಪನ್ ಆಗಿದೆ, ಅರ್ಜಿ ಕೂಡ ಸ್ಟಾರ್ಟ್ ಆಗಿದೆ. ಅದನ್ನು ಕೂಡ ಹೇಳ್ತೀನಿ ಯಾವಾಗಿದೆ ಅಂತ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ನೀವು ಅಗ್ನಿಪಥ ಸ್ಕೀಮ್ ಆದಾಗ ಇಲ್ಲಿ ಬಂದಾಗ ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನೀವು ನೋಡ್ಕೋಬೋದಲ್ಲಿ ಲೇಟೆಸ್ಟ್ ರ್ಯಾಲಿ ಅಗ್ನಿಪಥ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಪಿ ಡಿ ಎಫ್ ಫೈಲ್ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಸ್ಟಾರ್ಟ್ ಇದೆ ಅಂತ. ಇಲ್ಲಿ ಪ್ರತಿಯೊಂದು ಈಗ ಸ್ಟಾರ್ಟ್ ಇರ್ತಕ್ಕಂಥ ಎಲ್ಲ ಸ್ಟೇಟ್ ಅದು ಕೊಟ್ಟಿದ್ದಾರೆ, ಹಾಗೂ ಎ ಆರ್ ಕೂಡ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಹಲವಾರು ಆಪ್ಷನ್ ಇವೆ ಪಿ ಡಿ ಎಫ್ಗಳು, ಇವೆಲ್ಲವನ್ನು ಕ್ಲಿಯರಾಗಿ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆದು ಎಲ್ಲಿದೆ ಅಂದರೆ ಇಲ್ಲಿ ಲಾಸ್ಟಿಗೆ ಬಂದರೆ ಹಂಗೆ ಡೌನ್ ಮಾಡಿ, ಇದು ಸುಮಾರು ಪೇಜ್ ಪಿ ಡಿ ಎಫ್ ಇದೆ ಇದು. ಇಲ್ಲಿ ನೋಡಿ, ಇಲ್ಲಿ ಲಾಸ್ಟ್ ಒಂದು ಕೊಟ್ಟಿದ್ದಾರೆ, A R O Belgaum online C E E and R E T rally notification Agniveer male ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂತ. ಓಕೆನಾ, ಇಲ್ಲಿರ್ತಕ್ಕಂಥ ಒಂದು ಇದು ಇನ್ಫಾರ್ಮೇಷನ್ ಆಗಿದೆ. ಇವಾಗ ನೀವು ಈ ಪಿ ಡಿ ಎಫ್ನ ಕ್ಲಿಕ್ ಮಾಡಿದಾಗ ಈ ಪಿ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಆರ್ಮಿ ರಿಕ್ವೈರ್ಮೆಂಟ್ ಆಫೀಸ್ ಬೆಳಗಾಂ ಅಂತ ಕೊಟ್ಟಿದ್ದಾರೆ. Invite online application from the unmarried male candidates for selection test for Agniveer intake for recruiting year two thousand twenty four twenty five under Agnipath scheme. Online registration date February ಹದಿಮೂರರಿಂದ, ಮೊನ್ನೆ ಹದಿಮೂರರಿಂದ ಓಪನ್ ಆಗಿದೆ. ಆಮೇಲೆ ಕ್ಲೋಸಿಂಗ್ ಡೇಟು ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾತ್ರಿ ಹನ್ನೆರಡುವರೆಗೆ ಹನ್ನೆರಡು ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ಅಷ್ಟು ನೀವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಆನ್ಲೈನ್ ಮೂಲಕ. ಎಕ್ಸಾಮ್ ಬಂದ್ಬಿಟ್ಟು ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಇರ್ತವಂತ ಕೊಟ್ಟಿದ್ದಾರೆ. ಇಲ್ಲಿ application invited from the domicile district, ಇಲ್ಲಿ ಡಿಸ್ಟ್ರಿಕ್ಟ್ ಹೆಸರು ಕೊಟ್ಟಿದ್ದಾರೆ. ಯಾವ್ಯಾವ ಬರುತ್ತೆ ಅಂದರೆ ಮೊದಲನೇದಾಗಿ ಬೆಳಗಾವಿ ಡಿಸ್ಟ್ರಿಕ್ ಇದೆ, ಆಮೇಲೆ ಬೀದರ್ನವರು ಅಪ್ಲೈ ಮಾಡ್ಬೋದು, ಗುಲ್ಬರ್ಗದವರು ಅಂದರೆ ಕಲಬುರಗಿಯವರು, ಕೊಪ್ಪಳದವರು, ಆಮೇಲೆ ರಾಯಚೂರು, ಯಾದಗಿರಿ ಡಿಸ್ಟಿಕ್ನು, ಈ ಐದು ಡಿಸ್ಟಿಕ್ನು ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಇವರು ಅರ್ಜಿಯನ್ನು ಸಲ್ಲಿಸಬಹುದು ಇಲ್ಲಿ ಜಿಲ್ಲೆಯವರು. ಇಲ್ಲಿ smartphone will be permitted during eligibility test only ಅಂತ ಕೊಟ್ಟಿದ್ದಾರೆ. ಇದು ಇಂಪಾರ್ಟೆಂಟ್ ನೋಟಿಸ್ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ. ನೀವು ಓದ್ಕೋರಿ ಎಲ್ಲ ಒಂದು ಕ್ಲಿಯರಾಗಿ ಯಾವ ರೀತಿ ಒಂದು ಸಣ್ಣ ಮಾಹಿತಿ ಕೊಟ್ಟಿದ್ದಾರೆ. ಇದು ಆಫೀಷಿಯಲ್ ವೆಬ್ಸೈಟಿಗೆ ಇರ್ತದೆ ಅಪ್ಲೈ ಮಾಡೋದು.
ಇಲ್ಲಿ ನಾವು ನೋಡಬೇಕಾಗಿದ್ದು ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ ಹಾಗೂ ಪೋಸ್ಟ್ ಹೆಸರು, ಎಜುಕೇಷನು, ಏಜ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಸ್ವಲ್ಪ ಸರಿಯಾಗಿ ನೋಡಿ. ಮೊದಲನೇದಾಗಿ Agniveer general duty all arms ಕೊಟ್ಟಿದ್ದಾರೆ. ಎಜುಕೇಷನ್ ಬಂದ್ಬಿಟ್ಟು ಹತ್ತನೇ ತರಗತಿ ಪಾಸ್ ಆಗಿರಬೇಕು with forty five marks in aggregate thirty three percent each subject ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ for board following the grading system minimum D grade ಕೊಟ್ಟಿದ್ದಾರೆ. ಅಂದರೆ ತರ್ಟಿ ತ್ರೀಯಿಂದ ಫೋರ್ಟಿ ಒಳಗೆ ಮಿನಿಮಮ್ ಪರ್ಸೆಂಟೇಜ್ ಆಗಿರಬೇಕು. ಇಂಡಿವಿಜುವಲ್ ಸಬ್ಜೆಕ್ಟ್ನಲ್ಲಿ grade with thirty three percentage pass ಆಗಿರಬೇಕು, ಪ್ರತಿಯೊಂದು ವಿಷಯದಲ್ಲಿ ಪಾಸ್ ಆಗಿರುವಂತ ಕೊಟ್ಟಿದ್ದಾರೆ. ಇವ್ರಿಗೆ ಏಜ್ ಬಂದ್ಬಿಟ್ಟು ಹದಿನೇಳುವರೆ ವರ್ಷದಿಂದ ಇಪ್ಪತ್ತೊಂದು ವರ್ಷವರೆಗಿದ್ದವರೆ ಇದಕ್ಕೆ ಅಪ್ಲೈ ಮಾಡ್ಬೋದು. ಹಾಗೆ ಇಲ್ಲಿ ನೆಕ್ಸ್ಟ್ ಬಂದರೆ ಇಲ್ಲಿ ಮುಂದಿನ ಮಾಹಿತಿ ರೀತಿ ಬಂದು ನೋಡಿ, ಅಗ್ನಿವೀರ ಟೆಕ್ನಿಕಲ್ ಕೊಟ್ಟಿದ್ದಾರೆ. ಟೆಕ್ನಿಕಲ್ ಹುದ್ದೆಗಳು ಯಾವ ರೀತಿ ಅಂದರೆ ಟೆನ್ ಪ್ಲಸ್ ಟು ಇಂಟರ್ಮೀಡಿಯೇಟ್ ಅಂದರೆ ಪಿ ಯು ಸಿ ಪಾಸ್ ಆಗಿರಬೇಕು, ಸೈನ್ಸ್ ಅಂದರೆ ಪಿ ಯು ಸೈನ್ಸ್ ಪಾಸ್ ಆಗಿರಬೇಕು, ವಿತ್ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು, ಇಂಗ್ಲೀಷ್ನಲ್ಲಿ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಪಾಸ್ ಆಗಿರಬೇಕು, ಅಗ್ರಿಗೇಟ್ ಫೋರ್ಟಿ ಇರಬೇಕು, ಅವರು ಅಪ್ಲೈ ಮಾಡ್ಕೊಂತ ಕೊಟ್ಟಿದ್ದಾರೆ. ಅಥವಾ ten plus two pass in science, physics, chemistry, maths, English recognise board, state education, central education board, C B S C ಯಾವ ಬೇಕಾದ್ರೂ ನಡೀತೆ, N O S C, I T I course minimum one year required for the field ಅಂತ ಕೊಟ್ಟಿದ್ದಾರೆ. ಅಂದರೆ ಫೋರ್ ಅಂದರೆ ಪಿ ಯು ಸಿ ಸೈನ್ಸ್ ಆಗಿರಬೇಕು ಅಥವಾ I T I ಮೇಲೆ ಇದ್ದರೂ ಕೂಡ ಅಪ್ಲೈ ಮಾಡ್ಬೋದು. ಹಾಗೂ ಅಥವಾ ಅಂತ ಕೊಟ್ಟಿದ್ದಾರೆ matric pass the fifty percentage aggregate and the forty percent English, maths, science. ಅಂದರೆ ಹತ್ತನೇ ತರಗತಿ ಒಳಗಡೆ ಆದರೂ ಇಂಗ್ಲೀಷ್ನಲ್ಲಿ ಇಂಗ್ಲೀಷು, ಮ್ಯಾಥ್ಸು, ಸೈನ್ಸು ನಲ್ಲಿ ಅಗ್ರಿಗೇಟ್ ಆಗಿರಬೇಕು, ಫೋರ್ಟಿ ಫೋರ್ಟಿ ಪರ್ಸೆಂಟೇಜ್ ಆಗಿರಬೇಕು. ಆಮೇಲೆ ಟೂ ಇಯರ್ ಟೆಕ್ನಿಕಲ್ ಟ್ರೈನಿಂಗ್ ಅಂದರೆ technical training from I T I two year ಆಗಿರಬೇಕು ಅಥವಾ ತ್ರೀ ಇಯರ್ಸ್ ಡಿಪ್ಲೊಮಾ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಇವರು ಅಪ್ಲೈ ಮಾಡ್ಬೋದು. ಹಾಗೆ ಇಲ್ಲಿ ನೆಕ್ಸ್ಟ್ ನೋಡ್ಬೇಕಾದ್ರೆ ಇಲ್ಲಿ I T ಐಗೆ ಸಂಬಂಧಪಟ್ಟಂತೆ ಎಲ್ಲ ಇವು ಟ್ರೇಡ್ಗಳಿವೆ, ನೀವು ನೋಡ್ಕೋಬೋದು ಯಾವ ಟ್ರೇಡ್ ಇದೆ ನಿಮ್ಮದಂತ. ಆಮೇಲೆ Agniveer office assistant, store keeper technical ಕೊಟ್ಟಿದ್ದಾರೆ. ಇದಕ್ಕೆ ಟೆನ್ ಪ್ಲಸ್ ಟು ಪಾಸ್ ಆಗಿರಬೇಕು. ಆರ್ಟ್ಸು ಇಲ್ಲಿ ಪಿ ಯು ಸಿ ಯಾವುದೇ ಇದ್ದವರು ಅಪ್ಲೈ ಮಾಡ್ಬೋದಾಗಿದೆ. ಆರ್ಟ್ಸು, ಕಾಮರ್ಸು, ಸೈನ್ಸು ಕೊಟ್ಟಿದ್ದಾರೆ. ವಿತ್ ಸಿಕ್ಸ್ಟಿ ಪರ್ಸೆಂಟೇಜ್ ಪಾಸ್ ಆಗಿರಬೇಕು, ಮಿನಿಮಮ್ ಫಿಫ್ಟಿ ಪರ್ಸೆಂಟೇಜ್ ಈಚ್ ಇರಬೇಕಂತ ಕೊಟ್ಟಿದ್ದಾರೆ. Securing fifty percentage English, maths, accounts, book keeping ಅಂತ ಕೊಟ್ಟಿದ್ದಾರೆ. ಅಂದರೆ ಪಿ ಯು ಸಿಯಲ್ಲಿ ಐವತ್ತು ಪ್ರತಿಶತಕ್ಕಿಂತ ಹೆಚ್ಚಾಗಿರಬೇಕು. ಅವ್ರಿಗೂ ಕೂಡ ಏಜು ಹದಿನೇಳುವರಿಂದ ಇಪ್ಪತ್ತೊಂದು ವರ್ಷವರೆಗೆ ಇರ್ತದೆ. ಇನ್ನು ಅಗ್ನಿವೀರ ಟ್ರೇಡ್ಸ್ಮ್ಯಾನ್ ಟೆಂತ್ ಪಾಸ್ ಇದ್ದವರಿಗಿದ್ದೇವೆ, ಟ್ರೇಡ್ಮ್ಯಾನ್ ಹುದ್ದೆಗಳಿವೆ. ಇವರಿಗೆ ಎಸ್ ಎಲ್ ಸಿ ಪಾಸ್ ಆದ್ರೆ ಸಾಕಂತ ಕೊಟ್ಟಿದ್ದಾರೆ. ಮಿನಿಮಮ್ ತರ್ಟಿ ತ್ರೀ ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ಹದಿನೇಳುವರಿಂದ ಇಪ್ಪತ್ತೊಂದು ವರ್ಷದವರೆಗೆ ಅಪ್ಲೈ ಮಾಡ್ಬೋದು. ಅದೇ ರೀತಿ ಅಗ್ನಿವೀರ ಟ್ರೇಡ್ಮ್ಯಾನ್ ಆಲ್ ಆರ್ಮ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಎಂಟನೇ ತರಗತಿ ಪಾಸ್ ಆದವರಿಗೆ ಅಪ್ಲೈ ಮಾಡ್ಬೋದು. ಏಟ್ತ್ ಪಾಸ್ ಇದ್ದವರು ಅಪ್ಲೈ ಮಾಡ್ಬೋದು. ಇವರು ಹದಿನೇಳುವರಿಂದ ಇಪ್ಪತ್ತೊಂದು ವರ್ಷ ಏಜ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೆಕ್ಸ್ಟ್ ನೋಡ್ಬೇಕಂದ್ರೆ ಇದು ಇಂಪಾರ್ಟೆಂಟ್ ಆಗಿದೆ ನೋಡಿ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, ಬರ್ತ್ ಅಂತ, ಡೇಟ್ ಆಫ್ ಬರ್ತ್ ಅಂತ. ಕ್ಯಾಂಡಿಡೇಟ್ ಬರ್ನ್ ಒಂದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಒಂದು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೇಳರೊಳಗೆ ಜನಿಸ್ತಕ್ಕಂಥವ್ರು ಇದಕ್ಕೆ ಅಪ್ಲೈ ಮಾಡುವುದು. ಇದಕ್ಕಿಂತ ಒಂದು ದಿವಸ ಕಡಿಮೆ ಆದರೂ ಅದು ರಿಜಿಸ್ಟರ್ನಲ್ಲಿ ತೊಗೊಳ್ಳೋದಿಲ್ಲ. ಅಪ್ಲಿಕೇಶನ್ಗೆ ಇದು not eligible ಅಂತ ಬರುತ್ತೆ. ಕರೆಕ್ಟಾಗಿ ನಮ್ಮ ಡೇಟ್ ಆಫ್ ಬರ್ತ್ ಚೆಕ್ ಮಾಡ್ಕೊಳ್ಳಿ, ಮಾರ್ಕ್ಸ್ ಕಾರ್ಡ್ನ ಇರೋ ರೀತಿ. ಯಾಕೆಂದರೆ ಒಂದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಒಂದು ಏಪ್ರಿಲ್ ಎರಡು ಸಾವಿರ ಏಳರ ಒಳಗೆ ಜನಿಸ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಫಿಸಿಕಲ್ ಸ್ಟ್ಯಾಂಡರ್ಡ್ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ನೆಕ್ಸ್ಟ್ ಬಂದರೆ ಇಲ್ಲಿ ಔಟ್ಸ್ಟ್ಯಾಂಡಿಂಗ್ ಸ್ಪೋರ್ಟ್ಸ್ಮನ್ ಕೂಡ ಕೊಟ್ಟಿದ್ದಾರೆ. ಅವರು ನೀವು ಸ್ಪೋರ್ಟ್ಸ್ಮನ್ ನೋಡ್ಕೋಬೋದು, ಅವರು ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಇಲ್ಲಿ ಸ್ಪೆಷಲ್ ಫಿಸಿಕಲ್ ಸ್ಟ್ಯಾಂಡರ್ಡ್ ಕೊಟ್ಟಿದ್ದಾರೆ. ಅಂದರೆ ಲಡಾಖಿಯವರು ಹೈಟ್ ಬಂದುಬಿಟ್ಟು ನೂರ ಐವತ್ತೇಳು ಸೆಂಟಿಮೀಟರ್ ಇರಬೇಕು, ಚೆಸ್ಟು ಎಪ್ಪತ್ತೇಳು, ವೇಟು ಐವತ್ತಿರಬೇಕು. ಇಲ್ಲಿ ಗೋರ್ಖಾಸ್ ಕೊಟ್ಟಿದ್ದಾರೆ. ಹೀಗೆ ಹಲವಾರು ಸ್ಟೇಟಿಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಇಲ್ಲಿ ಕ್ರಾಪ್ ಮಿಲಿಟರಿ ಪೊಲೀಸ್ ಕೊಟ್ಟಿದ್ದಾರೆ. ಅವರು ಒನ್ ಸೆವೆಂಟಿ ತ್ರೀ ಇರಬೇಕಾಗತ್ತೆ. ಆಫೀಸ್ ಅಸಿಸ್ಟೆಂಟ್ ಸ್ಟೋರ್ ಕೀಪರ್ ಹುದ್ದೆಗಳಿಗೆ ನೂರ ಅರವತ್ತೆರಡು ಸೆಂಟಿಮೀಟರ್ ಇರಬೇಕು. ಆಮೇಲೆ ಎಪ್ಪತ್ತೇಳು ಚೆಸ್ಟ್ ಇರಬೇಕು, ಐವತ್ತೈದು ಇರಬೇಕು, ಇದು ವೇಟ್ ಇರಬೇಕು. ಅಗ್ನಿವೀರ ಟ್ರೇಡ್ಮನ್ದವರಿಗೆ ಇದು ಆ್ಯಸ್ ಅಪ್ಲಿಕೇಬಲ್ ಸೇಮ್ ಕೊಟ್ಟಿದ್ದಾರೆ ಅವರು ಕೂಡ. ನೀವು ಜನರಲ್ ಡ್ಯೂಟಿ ಹಾಕೋರಿಗೆ ಅವರು ಕೂಡ ಸೇಮ್ ಇರುತ್ತೆ. ನೀವು ನೋಡ್ಕೋಬೋದು, ಈ ರೀತಿ ಕೊಟ್ಟಿರ್ತಾರೆ. ಆಮೇಲೆ ಇಲ್ಲಿ ಕೆಟಗರಿ ಕೊಟ್ಟಿದ್ದಾರೆ. ಅಗ್ನಿವೀರ ಜನರಲ್ ಡ್ಯೂಟಿ ಮಾರ್ಕ್ಸ್ ಬಗ್ಗೆ ಎಕ್ಸಾಮ್ ಇದು ಟೂ ಹಂಡ್ರೆಡ್ ಮಾರ್ಕ್ಸ್ ಅಂತ. Agniveer office assistant two hundred marks, Agniveer technical two hundred marks. ಈ ರೀತಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ನೀವು ಅದನ್ನು ಕರೆಕ್ಟಾಗಿ ನೋಡ್ಕೋಬೋದು. ಎನ್ ಸಿ ಸಿ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ bonus marks I T I skill qualified ಕೊಟ್ಟಿದ್ದಾರೆ. Ten plus two year course I T I ಅಂತ ಕೊಟ್ಟಿದ್ದಾರೆ. ಆದರೆ ನೀವು I T I ಮುಗಿಸಿ ಸಾರಿ ಟೆಂತ್ ಮುಗಿಸಿ I T I ಮಾಡಿದವರು ಅಪ್ಲೈ ಮಾಡೋ ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಕ್ಸ್ ಇರ್ತಾವಂತ ಕೊಟ್ಟಿದ್ದಾರೆ. ಇನ್ನೆಲ್ಲವನ್ನು ಓದ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಅಪ್ಲೈಡ್ ಬಗ್ಗೆ, ಟ್ರೈನಿಂಗ್ ಬಗ್ಗೆ, ಲೀವ್ ಬಗ್ಗೆ ಎಲ್ಲವನ್ನು ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಸ್ಯಾಲ್ರಿ ಬಗ್ಗೆ ಮಾಹಿತಿ ನೋಡ್ಬೇಕಾದ್ರೆ ಈ ರೀತಿಯಾಗಿರುತ್ತದೆ. ಇಯರ್ ಕೊಟ್ಟಿದ್ದಾರೆ, ಇನ್ನು ಹ್ಯಾಂಡ್ ಕೊಟ್ಟಿದ್ದಾರೆ. ಅಂದರೆ all figures in the rupees monthly contribution accept ಕೊಡ್ತಾರೆ. ಮೊದಲನೇ ವರ್ಷ ಮೂವತ್ತು ಸಾವಿರ ರೂಪಾಯಿ ಇರುತ್ತೆ, ಎರಡನೇ ವರ್ಷಕ್ಕೆ ಇಪ್ಪತ್ತೊಂದು ಸಾವಿರ ಬರುತ್ತೆ, ಮೂರನೇ ವರ್ಷದ್ದು ಸಾರಿ ಮೊದಲನೇ ಮೊದಲನೇ ವರ್ಷದ ಮೂವತ್ತು ಸಾವಿರ ರೂಪಾಯಿ ಇರುತ್ತೆ, ಇಪ್ಪತ್ತೊಂದು ಸಾವಿರ, ಒಂಬತ್ತು ಸಾವಿರ. ಇಲ್ಲಿ ಅಲೌನ್ಸ್ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಓಪನ್ ಆಗುತ್ತೆ. ಇದು ಇದು ಕಾಂಟ್ರಿಬ್ಯೂಷನ್ ಕಾಪಿ ಅಂತ ಒಂಬತ್ತು ಸಾವಿರ ರೂಪಾಯಿ ಇರುತ್ತೆ. ಆಮೇಲೆ ಸೆಕೆಂಡ್ ಇಯರು ಮೂವತ್ತ್ಮೂರು ಸಾವಿರ ಇರುತ್ತೆ, ಇದು ಕೂಡ ಹೆಚ್ಚಾಕೋತ ಹೋಗುತ್ತೆ. ಥರ್ಡ್ ಇಯರು ಇದು ಮೂವತ್ತಾರು ಸಾವಿರ ಆಗುತ್ತೆ, ಇದು ಇಪ್ಪತ್ತೈದು ಸಾವಿರ ಐದುನೂರು, ಹತ್ತು ಸಾವಿರ ಒಂಬತ್ತು ಐವತ್ತು, ಹತ್ತು ಸಾವಿರ ಒಂಬತ್ತು ಐವತ್ತು. ಹತ್ತು ನಾಲ್ಕನೇ ವರ್ಷದ್ದು ನಲ್ವತ್ತು ಸಾವಿರ ರೂಪಾಯಿ ಆಗುತ್ತೆ. ಆಮೇಲೆ ಇಪ್ಪತ್ತೆಂಟು ಸಾವಿರ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ ಈ ರೀತಿ ಕ್ಯಾಲ್ಕುಲೇಷನ್ ಮಾಡಿ ಅವರು ಪೇಮೆಂಟ್ ಕೊಟ್ಟಿದ್ದಾರೆ. ಈ ರೀತಿ ಇರುತ್ತೆ ಅಂತ ನೀವು ಒಂದು ಸಾರಿ ಚೆಕ್ ಮಾಡಿದರೆ ನೋಡ್ಕೋಬೋದು ಎಲ್ಲವನ್ನು. ಇಲ್ಲಿ ಇನ್ನೂ ಹಲವಾರು ಅನೇಕ ಮಾಹಿತಿ ಕೊಟ್ಟಿದ್ದಾರೆ, ಇದನ್ನಿಷ್ಟು ನೋಡ್ಕೊಳ್ಳಿ. ಇವಾಗ ಇವಾಗ ನಾನು ಅರ್ಜಿ ಹಾಕಿದ್ದೀನಿ, ಅಪ್ಲಿಕೇಶನ್ ಫಾರ್ಮ್ ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ.
ನೋಡಿ ಫ್ರೆಂಡ್ಸ್, ನೋಡಿ ಇವತ್ತೇ ಅರ್ಜಿ ಹಾಕಿದ್ದೀನಿ. ಇಲ್ಲಿ ರಿಜಿಸ್ಟ್ರೇಷನ್ ಡೇಟ್ ಮೇಲ್ಗಡೆ ಕಾಣ್ತಾ ಇದೆ ನಿಮಗೆ, ನಿಮಿಷ ತೋರಿಸ್ತೀನಿ ಇಲ್ಲಿ ನೋಡಿ. ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ಇಪ್ಪತ್ತಾರು ಮಧ್ಯಾಹ್ನ ಒಂದುವರೆಗೆ ಇದನ್ನು ಅರ್ಜಿ ಹಾಕಿದ್ದೀನಿ. ಇಲ್ಲಿ ಡೇಟ್ ನೋಡ್ಬೋದು, ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ನಲವತ್ತೈದು ಪಿ ಎಮ್ ಅಂತ ಕೊಟ್ಟಿದ್ದಾರೆ ಪ್ರಿಂಟ್ ಡೇಟು. ಇವತ್ತಿನ ಅರ್ಜಿ ಹಾಕಿದ್ದೀನಿ. ಆ ಬೆಳಗಾವಿ ಜಿಲ್ಲೆಯವರು ಅದರ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇದನ್ನು ಒಂದ್ಸರಿ ನೀವು ಸರಿಯಾಗಿ ನೋಡ್ಕೊಳ್ಳಿ, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಹಾಕಿದ್ದೀನಿ, ಎಲ್ಲವನ್ನು ಹಾಕಿ ಪ್ರಿಂಟ್ ಕೂಡ ಕೊಟ್ಟಿದ್ದೀನಿ ಕಸ್ಟಮರ್ಗೆ. ಈ ರೀತಿ ಬಂದಿದೆ ಅದು. ಇಲ್ಲಿ ಲಾಸ್ಟಿಗೆ ಕೂಡ ನೋಡ್ಬೋದು, ಡೇಟ್ ಕೂಡ ಕೊಟ್ಟಿದ್ದಾರೆ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ನಲವತ್ತೈದು ಅಂತ. ಇಲ್ಲಿ ಕೂಡ ಡೇಟ್ ನೋಡಿ. ಇವತ್ತು ಅರ್ಜಿ ಹಾಕಿದ್ದೀನಿ. ನಮ್ಮ ಬೆಳಗಾವಿ ಜಿಲ್ಲೆ ಯಾರು ಇದ್ದೀರಾ ನಮ್ಮ ವಿಡಿಯೋನವರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದೇ, ಆನ್ಲೈನ್ ಸೆಂಟ್ರಿಗೆ ಹೋಗಿ ಕೇಳಿ ಅಥವಾ ಸಿ ಎಸ್ ಸೆಂಟ್ರಲ್ಲಿ ಹೋಗಿ ಕೇಳಿ ಅರ್ಜಿ ಹಾಕಿ ಕೊಡ್ತಾರೆ. ಅಥವಾ ನೀವು ಫೋನಲ್ಲಿ ಕೂಡ ಅರ್ಜಿನ ಹಾಕೋಬೋದು. ಇಲ್ಲಿ ನೋಡ್ಕೊಂಡು ಅರ್ಜಿ.